Welcome to my YouTube channel. ನಾನಿವತ್ತು ಯಾವ ರೆಸಿಪಿ ಮಾಡಕತ್ತೇನಪ್ಪ ಅಂದ್ರೆ ಹೀರಿಕಾಯ್ದು ಹೀರಿಕಾಯ್ದು ಹೋಳುಗಾಯ್ದು ಪಲ್ಯ ಮಾಡಕತ್ತೀನಿ. ಅದನ್ನು ಯಾವ ಥರ ಈಸಿಯಾಗಿ ಮಾಡೋದು ಅಂತ ಹೇಳಕತ್ತೇನೆ ನೋಡಿರಿ. ಹೀರಿಕಾಯಿನ ನಾನು ಆಲ್ರೆಡಿ ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಅದಕ್ಕೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೆಟೊ ಹಣ್ಣು, ಕರಿಬೇವು, ಕೊತ್ತಂಬರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಹಂಗೆ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಸಾಸ್ವಿನ ಚಟಪಟ ಅನ್ಸಕತ್ತೆ ನೋಡಿರಿ. ಚಟಪಟ ಅಂದ್ರನ ಬಾಯಾಗ ರುಚಿ ಅನಿಸ್ತೈತಿ ಸಾಸ್ವೆ. ಇಲ್ಲ ಅಂದ್ರೆ ನಾವು ಕ್ಲೀನಾಗಿ ಸಾಸ್ವೆ ಚಟಪಟ ಅನ್ಲಿಲ್ಲಪ್ಪ ಅಂದ್ರೆ ಒಂಥರ ವಿಷ ವಿಷ ಅನ್ನಿಸ್ತೈತಿ. ನೀವು ಒಂದ್ಸಲ ಅಬ್ಸರ್ವ್ ಮಾಡಿ ನೋಡಿರಿ ಬೇಕಂತಂದ್ರೆ. ಮತ್ತು ಕರಿಬೇವನ್ನು ಚಟಪಟ ಅನ್ಸಕತ್ತಿ ನೋಡಿರಿ. ಕರಿಬೇವನ್ನು ಚಟಪಟ ಅನ್ಸಿದ್ರೆ ಸ್ಮೆಲ್ ಚೆನ್ನಾಗಿ ಬರ್ತೈತಿ, ಟೇಸ್ಟು ಚಲೋ ಆಕೈತಿ. ಮತ್ತು ಇದು ಚೆನ್ನಾಗಿ ಫ್ಲೇವರು ಬರ್ತೈತಿ. ಅದಾದಮೇಲೆ ಹಸಿಮೆಣ್ಸಿನ್ಕಾಯಿನ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡ್ರೆ ಟೇಸ್ಟು ಚಲೋ ಆಕೈತಿ ನೋಡಿರಿ. ಮತ್ತು ಖಾರನೂ ಮತ್ತು ಗ್ಯಾಸ್ಟ್ರಿಕ್ ಅನ್ಸಂಗಿಲ್ಲ ಹೊಟ್ಟಿಗೆ, ಮತ್ತು ಟೇಸ್ಟು ಚಲೋ ಬರ್ತೈತಿ. ಅದಾದಮೇಲೆ ಈರುಳ್ಳಿ ಹೆಚ್ಚಿ ಹಾಕ್ಯಳಕತ್ತೀನಿ. ಈರುಳ್ಳಿನೂ ಚೆನ್ನಾಗಿ ಫ್ರೈ ಆಗ್ಬೇಕು. ಹಂಗೆ ಚಮಚ ತಗೊಂಡು ಮಿಕ್ಸ್ ಮಾಡತ್ತೆ ನೋಡಿರಿ. ಈಗ ಚೆನ್ನಾಗಿ ಫ್ರೈ ಆದಮೇಲೆ ಇದು ಗೊತ್ತಾಗ್ತೈತಿ, ಸ್ಮೆಲ್ಲೇ ಸ್ಮೆಲ್ ಒಳಗೆ ಗೊತ್ತಾಕೈತಿ, ನೋಡೋದ್ರಾಗೂ ಗೊತ್ತಾಗ್ಬಿಡ್ತೈತಿ. ಇದಾದಮೇಲೆ ಮತ್ತು ಟಮಟೆ ಹಣ್ಣು ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನ ಹಾಕ್ಬೇಕು ನೋಡಿರಿ. ಈಗ ಟಮಾಟೆ ಹಣ್ಣನ್ನ ಫಸ್ಟು ಹಾಕ್ಬಾರ್ದು ನೋಡಿರಿ. ಸ್ವಲ್ಪ ಎಲ್ಲ ತರಕಾರಿ ಬೆಂದಮೇಲೆ ಟಮಟೆ ಹಣ್ಣು ಹಾಕಿದ್ರೆ ಟೇಸ್ಟು ಚಲೋನು ಅನಿಸ್ತೈತಿ. ನಾ ಟಮಟೆ ಹಣ್ಣು ಜೊತೆಗೆ ಹಂಗೆ ಕೊತ್ತಂಬರಿನೂ ಮಿಕ್ಸ್ ಮಾಡಿ ಹಾಕಿಬಿಟ್ಟೆ ನೋಡಿರಿ. ಅಲ್ಲಿ ಲಾಸ್ಟಿಗೆ ಹಾಕ್ಯಂದಷ್ಟು ಟಮಾಟಿ ಟಮಾಟಿನ ಎಂಡಿಗೆ ಹಾಕ್ಯಬೇಕು ಸ್ವಲ್ಪ ತರಕಾರಿ ಎಲ್ಲ ಬೆಂದಮೇಲೆ. ಇಲ್ಲ ಅಂದ್ರೆ ಒಂಥರ ಟೇಸ್ಟ ಬೇರೆ ಆಗ್ಬಿಡ್ತೈತೆ ಅದು. ನನಗೆ ಹಂಗೆ ಅನಿಸ್ತೈತಿ. ಬೇಕಂದರೆ ಟಮಾಟೆನ ಜೊತೆಗೇನೆ ಹಾಕ್ಯಬೋದು. ಒಂದು ಸಲ ಟ್ರೈ ಮಾಡಿರಿ. ಅದಾದಮೇಲೆ ನಾನು ಇವಾಗ ಹೆಚ್ಚಿಟ್ಕೊಂಡಿದ್ನಲ್ಲ ಹೀರೆಕಾಯಿನ ಹಾಕ್ಯಳಕತ್ತೆ ನೋಡಿರಿ. heerekayi palya ಅಂತೂ ಭಾಳ ಅಂದ್ರೆ ಭಾಳ ರುಚಿಯಾಗಿತ್ತು. ಹಂಗೆ ಒಂದು ಅರ್ಧ ಸ್ಪೂನಷ್ಟು ಅರ್ಶಿನದ ಪುಡಿ ಹಾಕಕತ್ತೀನಿ. ಮತ್ತು ನನಗೆ ಎಷ್ಟು ರುಚಿಗೆ ಬೇಕು ಉಪ್ಪು ಅಷ್ಟು ರುಚಿಗೆ ಉಪ್ಪು ಹಾಕ್ಯಬೇಕು ನೋಡಿರಿ. ರುಚಿ ಮತ್ತು ರುಚಿ ಮಾತ್ರ ಅವ್ರವ್ರ ಟೇಸ್ಟಿಗೆ ತಕ್ಕಂಗನ ಹಾಕ್ಯಂತಾರೆ ಉಪ್ಪು ಖಾರ ಮಾತ್ರ. ಬಟ್ ನಾನು ಸ್ವಲ್ಪ ಇದಕ್ಕೆ ಒಂದು ಚಿಟಿಕೆಯಷ್ಟು ಬೆಲ್ಲನ ಹಾಕ್ತೇನೆ ನೋಡಿರಿ. ಬೆಲ್ಲ ಹಾಕಿದ್ರೆ ಈ ಥರ heerekayi palya ಅಂತೂ ಎಕ್ಸ್ಟ್ರಾನೇ ಟೇಸ್ಟ್ ಕೊಡ್ತೈತಿ. ಈ ಥರ ಫಸ್ಟ್ ನಾನು ಎಣ್ಣೆ ಒಳಗನ ಹೀರೆಕಾಯಿನ ಚಲೋ ತಂಗ ಬೇಸ್ಕೊಂತ ನೋಡಿರಿ. ಇವಾಗ ನಾನು ನೀರು ಹಾಕ್ಬಾರ್ದು. ಸ್ವಲ್ಪ ಒಂದು ಅರ್ಧ ನಿಮಿಷನಾದ್ರೂ ಎಣ್ಣೆ ಒಳಗೆ ಬೇಯ್ತು ಅಂದ್ರೆ ಪಲ್ಯ ಅಂತೂ ಭಾಳ ರುಚಿ ಬರ್ತೈತಿ, ಟೇಸ್ಟು ಹಂಗೆ ಬರ್ತೈತಿ. ಒಂದು ಸಲ ನೀವು ಈ ಥರ ಟ್ರೈ ಮಾಡಿರಿ. ನಾವು ಬೇಕಂದ್ರೆ ಸ್ವಲ್ಪ ನೀರು ಹಾಕ್ಯಬೋದು. ಯಾವಾಗಪ್ಪ ಅಂದ್ರೆ ಸ್ವಲ್ಪ ತರಕಾರಿ ಚಲೋ ತಂಗ ಬೇಯ್ಬೇಕು. ಇದು ಹೀರೆಕಾಯಿನ ಎಣ್ಣೆ ಒಳಗನ ಚಲೋ ತಂಗ ಬೇಯ್ತು ಅಂದ್ರೆ ಭಾಳ ರುಚಿ ಕೊಡ್ತೈತೆ ನೋಡಿರಿ. ಇದನ್ನ ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಬಿಡ್ತೇನೆ ಈಗ ನಾನು ಒಂದು ಅರ್ಧ ನಿಮಿಷದಷ್ಟು. ಅರ್ಧ ನಿಮಿಷ ಆದಮೇಲೆ ಚೆನ್ನಾಗಿ ತರಕಾರಿ ಎಣ್ಣೆೊಳಗೆ ಬೇಕೆಂದು ಸ್ವಲ್ಪ ಎಣ್ಣೆನೂ ಬಿಟ್ಟಂಗೆ ಆಕೈತೆ ನೋಡಿರಿ. ಅವಾಗ ಒಂದು ಟೀ ಕುಡಿಯೋ ಕಪ್ನಾಗ ಒಂದು ಅರ್ಧ ಕಪ್ ಅಷ್ಟರ ಒಂದು ಕಪ್ ಅಷ್ಟರ ನೀರು ಹಾಕ್ಯಬೇಕು ನೋಡಿರಿ. ನೋಡಿರಿ, ಈಗ ಎಣ್ಣೆ ಒಳಗೆ ಸ್ವಲ್ಪ ಹೀರೆಕಾಯಿ ಬೆಂದೈತಿ. ಈಗ ಒಂದು ಸ್ವಲ್ಪ ಬೇಕಾದಷ್ಟು ನೀರು ಹಾಕ್ಯಬೋದು. ಜಾಸ್ತಿನೂ ನೀರು ಹಾಕ್ಬಾರ್ದು ನೋಡ್ರಿ. ನಾವು ನೋಡ್ತಾ ಇರ್ಬೋದು ಒಂದು ಗ್ಲಾಸ್ ಅಷ್ಟು ಅಷ್ಟೇ, ಅದು ಟೀ ಕುಡಿಯೋ ಗ್ಲಾಸ್ ಅಷ್ಟು. ತರಕಾರಿ ಸ್ವಲ್ಪ ಬೇಯ್ಬೇಕು ನೋಡ್ರಿ. ಇದು ಹೀರೆಕಾಯಿ ಜಾಸ್ತಿನೂ ಬೇಯಬಾರ್ದು, ಸ್ವಲ್ಪ ಹಸಿ ಹಸಿಯಾಗಿದ್ರೆ ಟೇಸ್ಟ್ ಚಲೋ ಇರ್ತೈತಿ. ಮೇನ್ ಇಂಗ್ರೀಡಿಯೆಂಟ್ಸ್ ನೋಡ್ರಿ, ನಾವು ಉತ್ತರ ಕರ್ನಾಟಕ ಸೈಡ್ನವ್ರಿಗೆ ಗುರಳ್ ಪುಡಿ ಇಲ್ಲದ್ರೆ ಪಲ್ಯ ಮಾತ್ರ ಎಂಡಾಗಂಗಿಲ್ಲ. ಒಂದು ಎರಡು ಮೂರು ಸ್ಪೂನಷ್ಟು ನಾನು ಗುರಳ್ ಪುಡಿ ಹಾಕಿದ್ದೀನಿ, ನೋಡಕತ್ತಿರ್ಬೋದು ನೀವು. ಗುರಳ್ ಪುಡಿ ಹಾಕಿದ ಮೇಲೇನು ಒಂದು ಅರ್ಧ ನಿಮಿಷ ಒಂದು ನಿಮಿಷ ಬೆಂದ್ರೆ ಸಾಕಾಕತ್ತೆ ನೋಡ್ರಿ. ಜಾಸ್ತಿನೂ ತರಕಾರಿ ಬೇಯಬಾರ್ದು. ಮೇನಾಗಿ ಯಾವುದೇ ತರಕಾರಿ ಪಲ್ಯ ಮಾಡಿದ್ರೂ ಪಿಚ್ಚ ಪಿಚ್ಚ ಅಂತ ಅನ್ಬಾರ್ದು. ತರಕಾರಿ ಸ್ವಲ್ಪ ಬಾಯಲ್ಲಿ ಕರ್ಮ್ ಕರ್ಮ್ ಅಂತ ಅನಿಸ್ತಿರ್ಬೇಕು, ಆವಾಗ ಟೇಸ್ಟ್ ಅಂದ್ರೆ ಎಕ್ಸ್ಟ್ರಾ ಆಕತಿ. ತೀರಾ ಬೆಂದ್ಬಿಡ್ತು ಅಂದ್ರೆ ಒಂಥರ ಟೇಸ್ಟ್ ಹೋಗ್ಬಿಡ್ತೈತೆ ಅದು. ನನ್ನ ಅನಿಸಿಕೆ ಅಂತ ಹೇಳ್ತೇನೆ ನೋಡ್ರಿ. ಒಬ್ಬೊಬ್ರಿಗೆ ಒಂಥರ ಇಷ್ಟ ಆಕೈತಿ, ಬಟ್ ನಾನು ಮಾಡೋ ರೀತಿ ಮಾತ್ರ ಸ್ವಲ್ಪ ಗಟ್ಟಿನೇ ಇರಬೇಕು. ತೀರಾ ಗಟ್ಟಿನೂ ಅಲ್ಲ, ತೀರಾ ಬೆಂದಂಗೂ ಅಲ್ಲ, ಮೀಡಿಯಮ್ ಆಗಿರ್ಬೇಕು. ಹಂಗಂದ್ರೆ ರುಚಿ ಭಾಳ ರುಚಿ ಆಕತ್ತೆ ಪಲ್ಯ. ಯಾಕಪ್ಪ ಅಂದ್ರೆ ಇದ್ರೊಳಗೆ ಸ್ವಲ್ಪ ಬಿಸಿನೇ ಇದ್ದಾಗೂ ಸ್ವಲ್ಪ ಅದು ಇನ್ನೂ ಸ್ವಲ್ಪ ಸಾಫ್ಟ್ ಆಗಿಬಿಡ್ತಾವೆ ಪಲ್ಯ ಅಥವಾ ತರಕಾರಿ. ಯಾವುದೇ ತರಕಾರಿ ಪಲ್ಯ ಆದ್ರೂ ಅಷ್ಟು ಬೇಯಿಸ್ಬಾರ್ದು. ಮೇನಾಗಿ ಬದ್ನೆಕಾಯಿ ಪಲ್ಯ, ಹೀರೆಕಾಯಿ ಪಲ್ಯ ಅಂತೂ ಜಾಸ್ತಿ ಬೇಯ್ಸಕ್ಕೆ ಹೋಗ್ಬಾರ್ದು ನೋಡಿರಿ. ಪ ಜಾಸ್ತಿ ಬೇಯಿಸ್ಲಿಲ್ಲ ಒಂದು ಸಲ ಪಲ್ಯನ ಟ್ರೈ ಮಾಡಿರಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.